LAKSHYA ಸಾಧನೆಯತ್ತ, ಲಕ್ಷ್ಯ ಸಾರ್ಥಕತೆಯತ್ತ. ಲಕ್ಷ್ಯ ಕಾರ್ಯಕ್ರಮದಲ್ಲಿ ಇಂಥ ಅನೇಕ ಮಹನೀಯರನ್ನ, ರಾಜ್ಯಕ್ಕೆ ರಾಷ್ಟ್ರಕ್ಕೆ ಗೌರವವನ್ನ ತಂದಂತ ಮಹನೀಯರನ್ನ ಪರಿಚಯಿಸುವಂತಹ ಒಂದು ವಿಶೇಷ ಕಾರ್ಯಕ್ರಮವಾಗಿದ್ದು, ಸಾಧಕನಿಗೆ ಯಾವುದು ಅಸಾಧ್ಯವಲ್ಲ. ಯಾವುದೇ ಏಳುಬೀಳುಗಳಿರ್ಲಿ, ಎಷ್ಟೇ ತಿರುವುಗಳಿರ್ಲಿ, ಎಷ್ಟೇ ಅಡ್ವರ್ಸಿಟೀಸ್ ಇರಲಿ, ಸವಾಲುಗಳು ಎಷ್ಟೇ ಬರಲಿ, ಇವೆಲ್ಲವನ್ನ ಮೀರಿ ದಾಖಲೆಗಳನ್ನ ನಿರ್ಮಿಸಿ ಮುನ್ನುಗ್ತಾರೆ. ಹೀಗಾಗಿ ತಮ್ಮಲ್ಲಿ ಇರುವಂತಹ ಪ್ರತಿಯೊಬ್ಬ ಕ್ರೀಡಾ ಲೋಕದ ಧ್ರುವತಾರೆಯಲ್ಲಿ ಇರುವಂತಹ ಅಂತರ್ಗತವಾದಂತಹ ಒಂದಷ್ಟು ಧೀಶಕ್ತಿಯನ್ನ ತಮ್ಮ ಶಿಸ್ತು, ಸಂಯಮ, ಕೌಶಲ್ಯಗಳ ಸಿರಿ ಹಾಗೂ ಪರಿಶ್ರಮದಿಂದ ಮೈಗೂಡಿಸಿಕೊಂಡು ವಿಶೇಷ ರೀತಿಯಾದಂತಹ ಸ್ಥಾನಮಾನವನ್ನ ಜನಮಾನಸದಲ್ಲಿ ಪಡ್ಕೊಳ್ಳೋದ್ರಲ್ಲಿ ಇವರು ನಿಸ್ಸೀಮರು ಅಂತ ಹೇಳಿದ್ರು ತಪ್ಪಾಗಲಾರದು. ಇಂತಹ ಮಹನೀಯರನ್ನ ಪರಿಚಯಿಸಿಕೊಡುವಂತಹ ಈ ದಿನದ ಲಕ್ಷ್ಯ ಕಾರ್ಯಕ್ರಮದ ಧ್ರುವತಾರೆ ಯಾರು ಅನ್ನುವಂತಹ ಕುತೂಹಲ ನಿಮ್ಮಲ್ಲೂ ಇರುತ್ತೆ. ಹದಿನಾರು ನ್ಯಾಷನಲ್ ಮೆಡಲ್ಸ್, ಇಪ್ಪತ್ತಾರು ಸ್ಟೇಟ್ ಮೆಡಲ್ಸ್, ಭಾರತದ ಏಕೈಕ ಮೊತ್ತ ಮೊದಲ ಏಕಲವ್ಯ ಪ್ರಶಸ್ತಿ ಪುರಸ್ಕೃತರು ಕೂಡ ಹೌದು. Sports shooting ನಲ್ಲಿ ಬಂದಂತಹ ಏಕಲವ್ಯ ಪ್ರಶಸ್ತಿಯ ಜೊತೆಗೆ ಕರ್ನಾಟಕದ ರೆಪ್ರೆಸೆಂಟೇಟಿವ್ ಆಗಿ I S S F ಅಂದ್ರೆ International Sports for Shooting Federation ಇದರ ಏಕೈಕ ಬಿ ಜಡ್ಜ್ ಆಗಿ ಇರುವಂತಹ ನಮ್ಮ ನಿಮ್ಮೆಲ್ಲರ ಜನಮಾನಸದ ಮನವನ್ನು ಗೆದ್ದಿರುವಂತಹ ಏಸ್ ಶೂಟರ್ ಆದಂತಹ ನಮ್ಮ ಈ ದಿನದ ವಿಶೇಷ ಅತಿಥಿ, ಸಕ್ಸಸ್ ಕೋಚ್ ಹಾಗೂ ಸ್ಪೋರ್ಟ್ಸ್ ಮೆಂಟರ್ ಶ್ರೀಯುತ ಆನಂದ್ ಶಶಿಧರ್ ಅವರು. ಬನ್ನಿ, ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರಮಾಡಿಕೊಳ್ಳೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
The man whom we look up to, ace shooter, Eklavya ಪ್ರಶಸ್ತಿ ಅಂದ ತಕ್ಷಣ ಪ್ರಪಂಚದಲ್ಲಿ ಎಲ್ಲೇ ಇದ್ರೂ ಕೂಡ ಅದಕ್ಕೆ ಇರುವಂತಹ ಒಂದು ಶ್ರೇಷ್ಠತೆ, ದಿವ್ಯತೆ, ಆ ಗೌರವವನ್ನ ಮೊತ್ತ ಮೊದಲ ಬಾರಿ ಪಡ್ಕೊಂಡಂತ ಮಹನೀಯರು ನೀವಾಗಿದ್ದೀರಾ. ಏಕಲವ್ಯ ಪ್ರಶಸ್ತಿ ಪಡೆದುಕೊಳ್ಳುವವರೆಗೂ ನೀವು ಶ್ರಮಿಸಿದಂಥ ಒಂದೊಂದು ಪಯಣದ ಒಂದೊಂದು ಹೆಜ್ಜೆ ಮೈಲಿಗಲ್ಲಾಗಿ ದಾಪುಗಾಲಿಟ್ಟು ದಾಖಲೆಗಳನ್ನ ನಿರ್ಮಿಸುವಂಥ ಆ ಒಂದು ಮಾರ್ಗ ಇದೆಯಲ್ಲ, ಅದನ್ನ ಶ್ರಮಿಸುವಂಥ ಒಂದು ಪಯಣ ಈ ದಿನದ ನಮ್ಮ ಕಾರ್ಯಕ್ರಮ ಆಗಿರುತ್ತೆ. ನಿಮ್ಮ ಬಾಲ್ಯದಿಂದ ಆರಂಭ ಮಾಡೋಣ. ಬಾಲ್ಯದಲ್ಲಿ ಆನಂದ್ ಅವರು ಹೇಗಿದ್ರು, ಎಲ್ಲಿದ್ರು, ಅವರ ಒಂದು ವಾಸ್ತವ್ಯ ಎಲ್ಲಿತ್ತು, ಅವರ ಪರಿಸರ ಹೇಗಿತ್ತು?
ನಾನು ಹುಟ್ಟಿ ಬೆಳೆದಿದ್ದು ಬ್ಯಾಂಗ್ಳೂರ್ನಲ್ಲೇ. ನಮ್ಮ ಮನೆತನ ಎಲ್ಲ ಮೈಸೂರು ಕಡೆಯಿಂದ. ನನಗೆ ಅದು ಯಾಕೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿನಿಂದ ನಾನು ಗನ್ಗಳಂದರೆ ನನಗೆ ಭಾರಿ ಒಂದು ಹುಚ್ಚಂತಲೇ ಕರಿಬೋದು. ನಾನು ಓದಿದ್ದು ವಿಜಯ ಸ್ಕೂಲ್ನಲ್ಲಿ, ಅದಕ್ಕೆ ಮುಂಚೆ ಕುಮಾರನ್ಸಲ್ಲಿ. ವಿಜಯ ಸ್ಕೂಲ್ ಆಪೋಸಿಟಲ್ಲಿ ಸಿಟಿ ಸೆಂಟರ್ ಲೈಬ್ರರಿ ಇತ್ತು. ನಮಗೆ ಟೈಮ್ ಸಿಕ್ಕಿದಾಗೆಲ್ಲ ನಾವು ಹುಡುಗರೆಲ್ಲ ಅಲ್ಲಿ ಹೋಗ್ಬಿಟ್ಟು ಒಬ್ಬೊಬ್ಬರು ಹಾರ್ಡಿ ಬಾಯ್ಸ್ ಓದೋರು, ಇನ್ಯಾವರು ಡಿಫ್ರೆಂಟ್ ಕೈಂಡ್ಸ್ ಆಫ್ ಬುಕ್ಸ್ ಓದೋರು. ನಾನು ಹುಡ್ಕೊಂಡು ಹುಡ್ಕೊಂಡು ಬರೀ ಶೂಟಿಂಗ್ ಬಗ್ಗೆನೇ ಬುಕ್ಸ್ ಓದ್ತಾ ಇದ್ದೆ. ನನಗೆ ಅದು ಯಾಕೆ ಅಂತ ಗೊತ್ತಿಲ್ಲ, ಚಿಕ್ಕ ವಯಸ್ಸಿನಿಂದ ನನಗೆ ಗನ್ನು ಬಂದೂಕ ಅಂದರೆ ಯಾಕೋ ಒಂದು ತುಂಬ ಆಸೆ ನನಗೆ.
ನನ್ಗೆ ಇವತ್ತಿಗೂ ಜ್ಞಾಪಕ ಇದೆ, ನಮ್ಮಮ್ಮ ನಮಗೆ ನಮ್ಮ ಅಜ್ಜನ ಮನೆಗೆ ಮಲ್ಲೇಶ್ವರಂ ಬಸ್ ಹತ್ತಿಸಿದಾಗ ಆ ಚಿಕ್ಕ ಬಸ್ ಟಿಕೆಟ್ ಹಿಂದ್ಗಡೆ ನಾನು ಗನ್ ಡ್ರಾ ಮಾಡ್ತಾಯಿದ್ದೆ. ನನಗೆ ಕಮಾಂಡೋ ಕಾಮಿಕ್ಸ್ ಅಂದರೆ ತುಂಬ ಹುಚ್ಚು. ಇವತ್ತಿಗೂ ನನ್ನ ಹತ್ರ ನೂರಾರು ಕಮಾಂಡೋ ಕಾಮಿಕ್ಸ್ ಇದೆ. ಅದು ಯಾಕೋ ಅದನ್ನು ಜನ ಎಲ್ಲ ವೈಲೆನ್ಸ್ ಅಂತ ನೋಡ್ತಾಯಿದ್ರು. ಬಟ್ ನನ್ನಲ್ಲಿ ಅದು ಒಂದು ಗುರಿ ಅಂತ, ಅಂದರೆ ಒಂದು ಆ್ಯಸ್ ಅ ಮಾರ್ಕ್ಸ್ಮೆನ್ಶಿಪ್ ಅಟ್ರಾಕ್ಷನ್ ಆಗಿತ್ತು ನನಗೆ. It is not as a violence. ಅಂದರೆ ಗನ್ನನ್ನು ಒಂದು ದುಷ್ಟಕ್ಕೆ ಪ್ರಯೋಗಕ್ಕೆ ಮಾತ್ರ, ಯಾವುದೋ ವಾರಲ್ಲಿ ಮಾತ್ರ, ವೈಲೆನ್ಸ್ ಕ್ರೈಮು ಇದನ್ನೆಲ್ಲ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಇದಕ್ಕೆ ಆ್ಯಕ್ಚುಲಿ ಒಂದು ವೆರಿ ಇಂಟ್ರೆಸ್ಟಿಂಗ್ ಹಿಸ್ಟ್ರಿ ಇದೆ. ಸೊ ಅರೌಂಡ್ ತರ್ಟೀನ್ ಸೆಂಚುರಿನಲ್ಲಿ gun powder was suppose to be introduced in China. ಅಲ್ಲಿ ತನಕ ಜನ ಯಾವುದೇ ಯುದ್ಧದಲ್ಲಿ ಬರೀ ಅವರು ಈಟಿ, ಬಿಲ್ಲು, ಬಾಣ, ಚಾಕು ಇದನ್ನೆಲ್ಲೇ ಮಾಡ್ತಿದ್ರು. ಸೊ ಒಂದು ಗನ್ನಿಂದ ಏನು ಅಡ್ವಾಂಟೇಜ್ ಅಂದರೆ ತುಂಬ ದೂರದಿಂದ ನೀವು ನಿಮ್ದು ಎನಿಮಿನ ಅವ್ರಿಗೇನಾದರೂ ಮಾಡ್ಬೋದು ಅಂದ್ಬಿಟ್ಟು. ಸೊ ಅಲ್ಲಿಂದ ಶುರು ಆಗಿದ್ದು. In if you look at any other technology, ನಮ್ಮ ಗನ್ ರಿಲೇಟೆಡ್ ಶೂಟಿಂಗ್ನಲ್ಲಿ ಸಿಕ್ಕಾಪಟ್ಟೆ ಮುಂದುವರೆದಿದೆ. So any country strength, power is defined by their gun power. But ಇವಾಗ ವಾರ್ಗಳು ಆಗ್ತಿಲ್ಲ. ಅಂದರೆ ಅಫ್ಕೋರ್ಸ್ ಸ್ವಲ್ಪ ಸಣ್ಣ ಪುಟ್ಟದಾಗ್ತಿದೆ, ಬಟ್ ವರ್ಲ್ಡ್ ವಾರ್ ಥರ ಆಗ್ತಿಲ್ಲ. ಇಲ್ಲಿ ತನಕ ಪ್ರೋಗ್ರೆಸ್ ಆಗಿರೋ ಎಲ್ಲ technology about gun and warfare, ಅಷ್ಟು ಜನ ಶೂಟರ್ಸು, ಅಷ್ಟು ಜನ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಇವೆಂಚುಲಿ ಅವರೆಲ್ಲ ಏನು ಮಾಡಬೇಕು? So all of them have transgressed into what is called as a marksmanship sport, in which is shooting sport. So although shooting is many centuries old as a sport, it is now gaining very huge popularity. Matter of fact, there are few games, okay, ಜಗತ್ತಿನಲ್ಲಿ which can we can call as a universal game ಅಂತ. ಅಂದರೆ ಎಲ್ಲ ಕಂಟ್ರಿನಲ್ಲೂ ಆಡೋವಂಥ ಗೇಮ್ಗಳು. ಶೂಟಿಂಗ್ ಒಂದು, ಫಿಶಿಂಗ್ ಒಂದು, ಕ್ರಿಕೆಟ್ ಎಲ್ಲ ಕಡೆ ಆಡಲ್ಲ, ಹಾಕಿ ಎಲ್ಲ ಕಡೆ ಆಡಲ್ಲ. ಆದರೆ ಶೂಟಿಂಗ್, ಫಿಶಿಂಗ್ ಈ ಥರ there are few sports which is played all over the world. So eventually ಏನಂದರೆ the number of people involved in shooting is very high, and ಅದರಲ್ಲಿ there is a large number which have converted into shooting sports. So ಈ ಇನ್ಫಾರ್ಮೇಷನು ಬರ್ತಾ ಬರ್ತಾ ನಮಗೆ ನನ್ನ ಶೂಟಿಂಗ್ ಮೇಲೆ ಏನೊಂದು ಆಸೆ ಇತ್ತು ಅದು ಪ್ರೀತಿ ಆಯಿತು. ಪ್ರೀತಿ ಆದಮೇಲೆ ನನಗೆ ಥ್ಯಾಂಕ್ಫುಲಿ ನಾನು ಶ್ರೀ ನಾಗರಾಜ್ ರಾವ್ ಜಗದಾಲೆ ಅವರು ನೆನೆಸ್ಕೊಳ್ಬೇಕು. ನೈನ್ಟೀನ್ ನೈಂಟಿ ಸಿಕ್ಸ್ ನೈಂಟಿ ಸೆವೆನಲ್ಲಿ ನ್ಯಾಷನಲ್ ಗೇಮ್ಸ್ ಟೈಮ್ನಲ್ಲಿ ಅವರು ಪಾಪ ತುಂಬ ಓಡಾಡಿ ಬ್ಯಾಂಗ್ಳೂರಿನಲ್ಲಿ ಅವರು Sports Authority of India campus ಪಕ್ಕದಲ್ಲಿ ಜಗದಾಲೆ ಶೂಟಿಂಗ್ ರೇಂಜ್ ಸ್ಥಾಪಿಸಿದ್ರು. ನನಗೆ ಇಷ್ಟು ವರ್ಷದಲ್ಲಿ ನಾನು ಶೂಟಿಂಗ್ ಹಿಂದೆ ಹೋಗಿದ್ದೆ. ನಾನು ಎನ್ ಸಿ ಸಿ ಸೇರಿದ್ದೆ ಶೂಟಿಂಗೋಸ್ಕರ. ಎನ್ ಸಿ ಸಿನಲ್ಲಿ I have A B and C certificate in banner leading, and again I was a best shooter for Karnataka and Goa Directorate. But ಇದು ಸ್ಕೂಲು ಕಾಲೇಜ್ಗೆ ನಿಂತೋಗತ್ತೆ ಅಂತ ಇದ್ದಿದ್ದೊಂದು ಭಯ. ನಾಗರಾಜ್ ರಾವ್ ಅವ್ರು ಕಟ್ಟಿದ್ದು ಶೂಟಿಂಗ್ ರೇಂಜು ನನಗೆ ಒಂದು ಹೊಸ ಡೋರ್ ಓಪನ್ ಆದಂಗೆ ಆಯಿತು. ಸೊ ನಾನಲ್ಲಿ ಸೇರಿದ್ದು ಫಸ್ಟ್ ಇಯರ್ನಲ್ಲೇ ಸ್ಟೇಟ್ ಮೆಡಲ್ ಹೊಡೆದೆ. ಆ್ಯಂಡ್ ಅದಾದಮೇಲೆ ನನಗೆ next probably about ten years ಯಾರೂ ನಿಲ್ಸೋರೇ ಇರಲಿಲ್ಲ. ತುಂಬ ಚೆನ್ನಾಗಿ ಆಗ್ತಿತ್ತು. ಆ್ಯಂಡ್ ಅಫ್ಕೋರ್ಸ್ ಕಾಲಕ್ರಮೇಣ ನಮ್ಮದು ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗುತ್ತೆ. ಹೀಗಾಗಿ shooting, from being a shooting champion, I have ಇವಾಗ right now I I can I should call myself as a champion maker. So ನಾನು ಇಷ್ಟು ವರ್ಷ ಶೂಟಿಂಗ್ನಲ್ಲಿ ಏನು ನನಗೆ ಆಸೆಯಿಂದ ನಾನು ಕಲ್ತಿದ್ನೋ ಈ ಇನ್ಫಾರ್ಮೇಷನ್ ಇದನ್ನೆಲ್ಲ ನಾನು ಬೇರೆ ಶೂಟರ್ಸ್ಗಾಗಲಿ ಬೇರೆ ಮಕ್ಕಳಿಗೆ ನಾನು I transfer ಮಾಡಿ ಅವ್ರ ಶೂಟಿಂಗ್ ಇಂಪ್ರೂವ್ ಮಾಡೋಣ ಅಂತ ಇದು ಇವಾಗ ನಂದು ಪ್ರೆಸೆಂಟ್ ಉದ್ದೇಶ.